ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಕಡಲೆ ಬೆಂಬಲ ಬೆಲೆ ಹೆಚ್ಚಿಗೆ ಮಾಡುವಂತೆ ರೈತ ಸಂಘದಿಂದ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಗದಗ ಜಿಲ್ಲಾದ್ಯಂತ ಅತಿವೃಷ್ಟಿಯಿಂದ ಹಾಳಾಗಿ ರೈತರು ಅಲ್ಪಸ್ವಲ್ಪ ಕಡಲೆ ಬೆಳೆದಿದ್ದಾರೆ. ಕಳೆದ ತಿಂಗಳ ಮಾರುಕಟ್ಟೆಯಲ್ಲಿ ಕಡಲೆಗೆ 6800 ಇಂದ 6900 ರೂಪಾಯಿಗೆ ಮಾರಾಟ ಆಗಿತ್ತು. ದಿಢೀರನೆ ಕಡಲೆ ಬೆಲೆ ದಿನದಿಂದ ದಿನಕ್ಕೆ ಕುಸಿತವಾಗಿದೆ. ಈಗ ರೈತರಿಗೆ ಕಡಲೆ ಬೆಲೆ 5800 ಇಂದ 5600 ಸಾವಿರ ರೂಪಾಯಿ ಇಳಿಕೆ ಕಂಡುಬಂದ ಹಿನ್ನೆಲೆಯಲ್ಲಿ ಜಿಲ್ಲೆಯ ರೈತರು ಕಂಗಾಲಾಗಿದ್ದಾರೆ. ಅದಕ್ಕಾಗಿ ಸರ್ಕಾರ 10,000 ರೂ. ಅಂತೆ ಗದಗ ಜಿಲ್ಲಾದ್ಯಂತ ರೈತರ ಕಡಲೆ ಬೆಂಬಲ ಬೆಲೆಯಲ್ಲಿ ಖರೀದಿಸಲು ಜಿಲ್ಲಾದ್ಯಂತ ಖರೀದಿ ಕೇಂದ್ರ ಪ್ರಾರಂಭಿಸುವಂತೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಗದಗ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ಹಾಗೂ ತಿಮ್ಮಾಪುರ ಗ್ರಾಮ ಘಟಕದ ಅಧ್ಯಕ್ಷ ಹುಚ್ಚೀರಪ್ಪ ಜೋಗಿನ ಇವರ ನೇತೃತ್ವದಲ್ಲಿ ಒತ್ತಾಯಿಸಿ ಗದಗ ಜಿಲ್ಲಾಧಿಕಾರಿ ಕಾರ್ಯಾಲಯದಲ್ಲಿ ಜಿಲ್ಲಾಧಿಕಾರಿಗಳಾದ ಸಿ.ಎನ್. ಶ್ರೀಧರರವರ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಮನವಿ ಪತ್ರ ಸ್ವೀಕರಿಸಿದ ಜಿಲ್ಲಾಧಿಕಾರಿಗಳಾದ ಸಿ.ಎನ್. ಶ್ರೀಧರರವರು ನಿಮ್ಮ ಮನವಿ ಪತ್ರವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕಳುಹಿಸಿಕೊಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ರಾಜ್ಯ ಅಧ್ಯಕ್ಷರಾದ ವಿ.ಆರ್. ನಾರಾಯಣರೆಡ್ಡಿ, ವೆಂಕಟೇಶ್ ದೊಂಗಡೆ, ಶರಣಪ್ಪ ಜೋಗಿನ್, ಪರಮೇಶಪ್ಪ ಜಂತ್ಲಿ, ಬಾಳಪ್ಪ ಗಂಗಾರಾತ್ರಿ, ರಾಮಣ್ಣ ಡಂಬಳ, ಗಿರೀಶ ಗುಡ್ಲನೂರ, ರಾಮಣ್ಣ ಖಂಡ್ರೆ ಇನ್ನಿತರರು ಉಪಸ್ಥಿತರಿದ್ದರು.
ದೇಶಕ್ಕೆಲ್ಲ ಎಷ್ಟು ಮಾಡ್ಬೇಕು?
ಇದು 3 ಇಯರ್ಸ್ ಬ್ಯಾಕ್ ಇತ್ತು ಸರ್ ಈ ರೇಟ್, ಅದನ್ನೇ ಮತ್ತೆ ಕಂಟಿನ್ಯೂ ಮಾಡ್ಯಾರ ಸರ್.
ಆಯ್ತು.
ಆಮೇಲೆ ಸರ್, ಈಗ ನಮ್ದು ಜಿಲ್ಲಾದ ರೈತರ ಬೆಳೆ ಹಾನಿ, ಬೆಳೆ ವಿಮೆ
ಧಾರವಾಡ ಡಿಸ್ಟಿಕ್ ಆಗೈತೆ ಸರ್.
ಪಕ್ಕದ ಬೇರೆ ಡಿಸ್ಟಿಕ್.
ನಿಮ್ದು ಬುಧವಾರದೊಳಗೆ ಬರ್ತದೆ. ಇವತ್ತು ಬೆಳಿಗ್ಗೆ ಕರ್ಸಿ ಎಲ್ಲ ಮಾಡಿಸ್ತಾ ಇದ್ದೀನಿ.
ಹೌದಾ ಸರ್?
ಬುಧವಾರ ಗುರುವಾರದೊಳಗೆ ನಿಮ್ಗೂ
ಬಂದು ಪುಣ್ಯವಾದ ಸರ್.
ಬರ್ತದೆ. ಎಲ್ಲ ಆಗುತ್ತೆ. ಅವ್ರನ್ನೆಲ್ಲ ಕರ್ಸಿ ಬೆಳಿಗ್ಗೆ ಮಾತಾಡಿದ್ರು.
ಆಮೇಲೆ ನಮ್ಮ ಕುಂದುಕೊರತೆಗಳ ಬಗ್ಗೆ ಒಂದು ಸಪ್ರೇಟ್ ಮೀಟಿಂಗ್ ಕರಿತಿದ್ರು ಸರ್ ತಾವು.
ಹ್ಞೂ ಸರ್. ಮಂತ್ಲಿ ಮೇಡಮ್ ಕರ್ತಿದ್ರು ಸರ್ ಇಂದ ಇವತ್ತು.
ನಾನು ಕರೆದ್ರೆ ನಾನು ಕೂರಕ್ ಬಿಡುದಿಲ್ಲ ಮಾರ್ರೆ.
ಏ ಅಯ್ಯೇ ಸರ್,
ನೇರವಾಗಿ
ಇಲ್ಲ ಸರ್, ನಮ್ಮ ಸಾಹೇಬ್ರ ಕೇಳ್ರಿ, ನಾವೇನು
ನಾವು ಹೆಂಗ್ ಮಾಡಿದ್ವಿ ಸರ್? ಸರ್, ಕೇಳಿದ್ರಿ ಸರ್, ನೀವು ಹಳೆ ಇವ್ರನ್ನ ಸರ್.
ಆಯ್ತು, ಮಾಡೋದು ಬಿಡಪ್ಪ.
ಹ್ಞೂ ಸರ್, ಮಂತ್ಲಿ ಇದು ರೈತರ ಆಗು ಹೋಗುಗಳ ಬಗ್ಗೆ.
ಆಯ್ತು, ತಿಂಗಳು ಒಂದ್ಸಲ ಮಾಡೋದು ಹೌದಾ?
ಕೃಷಿ ಇಲಾಖೆ ಸಹಯೋಗದಿಂದ ಮಾಡ್ತೀವಿ ಸರ್. ಅವಾಗ ಅದಕ್ಕೆ ನಿಮ್ಮ ಮೂಲಕ ಮುಖ್ಯಮಂತ್ರಿಗಳಿಗೆ ಅವನ ಆಮೇಲೆ.
ಕಳಿಸ್ತೀನಿ ನಾವು.
ಹೌದು ಸರ್.
ಕಳ್ಸೋದಕ್ಕೇನು ಕಾಯಿಲೆ ಇಲ್ಲ. ಕಳಿಸ್.
ಅದ ಸರ್, ಯಾಕಂದ್ರೆ
ನಾವು ಇದ್ದು ಮುಂದೆ ಸರ್ 4800 600.
ಹೇಳೋದಿಲ್ಲ.
ಹಾಂ
ಈ ಸರಿ ನಿಮ್ಗೆ ಉಲ್ಟಾ ಆಗಿದೆ.
ಹ್ಞೂ ಸರ್.
ಮಾರ್ಕೆಟ್ ಅಲ್ಲಿ ಜಾಸ್ತಿ ಕೊಟ್ಟಿದ್ರೆ ಸರ್ಕಾರದವ್ರು ಸಾಯಿಲಿ ಅಂತ ಬಿಡ್ಬೇಕು.
ಹಂಗ ಮಾಡ್ರಿ.
ಅಲ್ಲಪ್ಪ, ಈಗ ನಿನ್ಗೆ ಕಷ್ಟ ಆಗಿದೆ. ಈಚೆ ಕಡೆ ಕಮ್ಮಿ ಇತ್ತ ಅಂತಂದ್ರೆ ಸರ್ಕಾರದವ್ರು ಜಾಸ್ತಿ ಕೊಡ್ಲಿ ಅಂತ ಕೇಳ್ತಿದ್ಯ.
ಹಾಂ ಸರ್. ಹಾಂ ಸರ್. ಹ್ಞೂ ಹ್ಞೂ ಸರ್, ಹಾಂ ಸರ್.
ಆಚೆ ಕಡೆ ಜಾಸ್ತಿ ಕೊಟ್ಟಿದ್ರೆ ನಮ್ ಕಡೆ ಮಕನೂ ಆಗ್ತಿಲ್ಲ.
ಬರ್ತಿದ್ದೆ ಇಲ್ಲ ಯಾರ ರೈತರು ಈ ತರ
ಹಾ, ಹಂಗೆ.
ಹಂಗ ಸರ್.
ಈಗ ನೀನು ಸರ್ಕಾರ ಕಮ್ಮಿ ಕೊಡ್ತದೆ ಅಂತ ನಮ್ಮ ಹತ್ರ ಬಂದು ಕೇಳ್ತಿದ್ರ.
ಬಂದ್ ಕೇಳಕ್ ಕುಂತೀರಿ.
ಆಯ್ತು.
ಸರ್ಕಾರ.
ಬೀಜ ಕೊಡ್ಬೇಕಾದ್ರೆ ಸರ್ 7500 ಕೊಡ್ತಾರೆ ಸರ್.
ಸರ್ಕಾರ ಯಾರ್ದ ಮಗ? ಎಲ್ಲ ನಿಮ್ದೆ.
ನಮ್ದೇ ಸರ್.
ನೀವೇ ಕಂದಾಯ ಕಟ್ಟಬೇಕು. ನೀವು ಜಾಸ್ತಿ ಕಂದಾಯ ಕಟ್ಬಿಡ್ರಿ, ಅವಾಗ ಕಮ್ಮಿಗೆ ನಿಮ್ಗೆ ಜಾಸ್ತಿ ದುಡ್ಡು ಕೊಡೋಣ.
ಹ್ಞೂ ಸರ್.
ಸರ್, ಕೇಳ ಮನೆ ಹಿರಿಯರಿಲ್ಲ ಕೇಳ ಸರ್.
ಅದೇಪ್ಪ, ನೀವು ಹೇಳಿದ್ದನ್ನ ನಾನು ಕೇಳ್ತೀನಿ.
ಹೌದು ಸರ್.
ಇದ್ರೆ ಅವರು ಕೊಡ್ತಾರೆ, ಅವ್ರು ಯಾಕೆ ಕೊಡುದಿಲ್ಲ ಅಂತ ಹೇಳ್ತಾರೆ.
ಹ್ಮ್.
ಎಲ್ಲ ತರ ಯೋಚನೆ ಮಾಡಿರ್ತಾರೆ, ನಾವು ಒಬ್ರೇ ಅಲ್ಲ, ದೇಶಕ್ಕೆಲ್ಲ ಯೋಚನೆ ಮಾಡ್ಬೇಕು ಅವರು.
ಹ್ಮ್. ಇದು 3 ಇಯರ್ಸ್ ಬ್ಯಾಕ್ ಇತ್ತು ಸರ್ ಈ ರೇಟ್, ಅದನ್ನೇ ಮತ್ತೆ ಕಂಟಿನ್ಯೂ ಮಾಡ್ಯಾರ ಸರ್.
ಆಯ್ತು.
ಆಮೇಲೆ ಸರ್, ಈಗ ನಮ್ದು ಜಿಲ್ಲಾದ ರೈತರದ ಬೆಳೆ ಹಾನಿ ಬೆಳೆ ವಿಮಾ
ಧಾರವಾಡ ಡಿಸ್ಟಿಕ್ ಆಗೈತೆ ಸರ್, ನಮ್ಮ ಗದಗ ಡಿಸ್ಟಿಕ್.
ಪಕ್ಕದ ಬೇರೆ ಡಿಸ್ಟ್ರಿಕ್ಟ್.
ನಿಮ್ದು ಬುಧವಾರದೊಳಗೆ ಬರ್ತದೆ. ಬೆಳಿಗ್ಗೆ ಕರ್ಸಿ ಎಲ್ಲ ಮಾಡಿಸ್ತಾ ಇದ್ದೀನಿ.
ಹೌದಾ ಸರ್?
ಬುಧವಾರ ಗುರುವಾರದೊಳಗೆ ನಿಮ್ಗೂ
ಬಂದು ಪುಣ್ಯವಾದ ಸರ್.
ಬರ್ತದೆ ಎಲ್ಲ. ಇವತ್ತು ಅವ್ರನ್ನೆಲ್ಲ ಕರ್ಸಿ ಬೆಳಿಗ್ಗೆ ಮಾತಾಡಿದ್ವಿ.
ಆಮೇಲೆ ನಮ್ಮ ಕುಂದುಕೊರತೆಗಳ ಬಗ್ಗೆ ಒಂದು ಸಪ್ರೇಟ್ ಮೀಟಿಂಗ್ ಕರಿತಿದ್ವಿ ಸರ್ ತಾವು.
ಹ್ಞೂ ಸರ್. ಮಂತ್ಲಿ ಮೇಡಮ್ ಕರ್ತಿದ್ರು ಸರ್ ಇಂದ ಇವತ್ತು.
ನಾನು ಕರೆದ್ರೆ ನಾನು ಕೂರಕ್ ಬಿಡುದಿಲ್ಲ ಮಾರಾಯ.
ಏ ಹಂಗೇನು
ನೇರವಾಗಿ
ಇಲ್ಲ ಸರ್, ಅದಾರಲ್ಲ ಸಾಹೇಬ್ರ, ಕೇಳ್ರಿ ನಾವೇನು ನ್ಯಾಯ ಮಾಡ್ತೀವಿ.
ಸರ್, ನಾವೇನ್ ಆ ಥರ ಏನ್ ಮಾಡಿಲ್ಲ ಸರ್. ಹ್ಞೂ ಸರ್, ಕೇಳಿಲ್ಲ ಸರ್, ನೀವು ಹಳೆ ಇವ್ರನ್ನ ಸರ್.
ಆಯ್ತು, ಮಾಡೋದ್ ಬಿಡಪ್ಪ.
ಹ್ಞೂ ಸರ್, ಮಂತ್ಲಿ ಏನು ರೈತರ ಆಗು ಹೋಗುಗಳ ಬಗ್ಗೆ ನಾವು ನೀವು
ಆಯ್ತು, ತಿಂಗಳು ಒಂದ್ಸಲ ಮಾಡೋದು ನೋಡೋದು.
ಕೃಷಿ ಇಲಾಖೆ ಸಹಯೋಗದಿಂದ ಮಾಡ್ತೀವಿ ಸರ್ ಅವಾಗ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.